ಈ ಒಂದು ದೀಪಾವಳಿ ಹಬ್ಬ, ಇದನ್ನು ದೀಪಗಳ ಹಬ್ಬ ಅಂತ ಹೇಳ್ತಾರೆ. ಇದು ಎಲ್ಲ ಕಡೆಯಲ್ಲಿ ಬಹಳ ವಿಜೃಂಭಣೆಯಾಗಿ ಆಗ್ತದೆ. ಏನಪ್ಪ ಕಾರಣ ಅಂದರೆ, ನೋಡಿ, ಇದು ಈ ಕಾರ್ತಿಕ ಮಾಸ ಅಂತಕ್ಕಂಥದ್ದು, ಆಶ್ವಯುಜ ಮಾಸ ಅಂತಕ್ಕಂಥದ್ದು ಎರಡೂ ಸಹ ಬಹಳ ಅಮೂಲ್ಯವಾಗಿರ್ತಕ್ಕಂಥ ಒಂದು ಮಾಸಗಳು. ಯಾಕಪ್ಪ ಅಂದರೆ ಈ ದಿನಗಳಲ್ಲಿ ನಮ್ಮ ರೈತರು ಬೆಳೆದಿರ್ತಕ್ಕಂತಹ ಭತ್ತ, ರಾಗಿ, ಜೋಳ, ಶೇಂಗಾಯಿ, ನೆಲಗಡಲೆ, ಏನೋ ಎಲ್ಲ ಬೆಳೆಗಳು ಬರ್ತಕ್ಕಂಥ ಸಮಯ ಇದು. ಎಲ್ಲರ ರೈತರ ಮನೆಗಳಲ್ಲಿ ಈ ಒಂದು ಧಾನ್ಯಗಳು ತುಂಬಿ ತುಳುಕಾಡ್ತಾ ಇರ್ತದೆ. ಆ ಧ್ಯಾನ್ ಧಾನ್ಯಗಳನ್ನು ಮಾರೋದ್ರಿಂದ ರೈತರಿಗೆ ಹಣವೂ ಬಂದಿರ್ತದೆ, ಜನವೂ ಸಹ ಭಾಳ ಸಂತುಷ್ಟರಾಗಿರ್ತಾರೆ ಮತ್ತು ಸುಭಿಕ್ಷವಾಗಿರ್ತದೆ. ಈಗ ಬರ್ತಕ್ಕಂಥ ವಾತಾವರಣ ಬಹಳ ಅಮೂಲ್ಯವಾಗಿರ್ತಕ್ಕಂಥ ವಾತಾವರಣ ಇರ್ತದೆ. ಮಳೆನೂ ಬರ್ತಾ ಇರ್ತದೆ, ಬಿಸಿಲು ಬರ್ತಾ ಇರ್ತದೆ, ಬಿಸಿಲು ಮಳೆ ಎರಡೂ ಸೇರ್ಕೊಂಡು ಬರ್ತಾ ಇರ್ತದೆ. ಈ ಸಮಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಮಯ ಇದು. ಈ ಸಮಯನ ಹೇಳ ಹೇಳಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಅಲ್ಲದೆ ಪ್ರಪಂಚದ ಹಲವು ಭಾಗಗಳಲ್ಲಿ ಇದು ಒಂದು ಥರ ಸುಗ್ಗಿ ಕಾಲನೇ. ಎಲ್ಲನೂ ಮನೆಗೆ ಬಂದಿರ್ತದೆ. ಎಲ್ಲರ ಮನೆಯಲ್ಲಿ ರೈತರು ಖುಷಿಯಾಗಿರ್ತಾರೆ, ಕಾರ್ಮಿಕರು ಖುಷಿಯಾಗಿರ್ತಾರೆ, ನೌಕರರು ಖುಷಿಯಾಗಿರ್ತಾರೆ, ಒಳ್ಳೆಯ ವಾತಾವರಣ ಇರ್ತದೆ. ಈ ಸಮಯದಲ್ಲಿ ಈ ದೀಪಗಳ ಹಬ್ಬನ ಆಚರಣೆ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಪದ್ಧತಿಯಲ್ಲಿ ಮಾಡ್ತಾರೆ ಇದನ್ನು ಸಾಮಾನ್ಯವಾಗಿ. ಬಟ್ ನಮ್ಮ ಒಂದು ಈ ದಕ್ಷಿಣ ಭಾರತದಲ್ಲಿ ನಮ್ಮ ಈ ಒಂದು ಕರ್ನಾಟಕ, ಈ ರಾಯಲಸೀಮೆ ಮತ್ತು ಈ ಹಲವಾರು ಆಂಧ್ರ ಪ್ರದೇಶದ ಭಾಗಗಳು, ತಮಿಳುನಾಡಿನ ಭಾಗಗಳು, ಕೇರಳ, ಮಹಾರಾಷ್ಟ್ರ ಎಲ್ಲ ಕಡೆ ಸಹ ಒಂದೊಂದು ರೀತಿ ಹೆಸರಿಟ್ಕೊಂಡು ಇದನ್ನು ಹಬ್ಬ ಮಾಡ್ತಾರೆ. ಆದರೂ ಸಹ ದೀಪಗಳ ಹಬ್ಬ ಅಂತ ಕರಿತೀವಿ ಇದನ್ನು. ಮುಖ್ಯವಾಗಿ ನಮ್ಮ ಒಂದು ಈ ಒಂದು ವಿಷ ಜಾಗದಲ್ಲಿ ಏನಪ್ಪ ಅಂದರೆ ಒಂದೊಂದು ರೀತಿ ಮಾಡ್ತಾರೆ ಹಬ್ಬನ. ಕೆಲವರು ನೀರು ತುಂಬುವ ಹಬ್ಬದಿಂದ ಹಿಡಿದು ನರಕ ಚತುರ್ದಶಿ, ಲಕ್ಷ್ಮೀ ಅಮಾವಾಸ್ಯೆ, ಬಲಿಪಾಡ್ಯಮಿ, ಈ ನಾಲ್ಕು ದಿನವೂ ಹಬ್ಬ ಮಾಡ್ತಾರೆ. ನೀರು ತುಂಬ ಹಬ್ಬ ಅಂದ್ರೆ ಏನಪ್ಪ ಅಂದರೆ ಮನೇಲಿ ಬಚ್ಚಲ ಮನೇಲಿ ಕ್ಲೀನಾಗಿ ತೊಳೆಯೋದು, ಸಾರಿಸೋದು. ಹಂಡೆಯಲ್ಲಿ ನಾವು ಯಾವಾಗಲೂ ನೀರು ಕಾಸ್ತೀವಿ ನೋಡಿ, ಇದು ವಿಶೇಷ ತಿಳ್ಕೊಬೇಕು. ಅಗ್ನಿಜಲ ಸಂಯೋಗ ಆಗ್ತಕ್ಕಂಥದ್ದು ಬಚ್ಚಲ ಮನೇಲಿ. ಯಾವುದು ಚೆನ್ನಾಗಿ ದೇಹ ಶುದ್ಧಿ ಆಗಬೇಕಾದ್ರೆ ಅಗ್ನಿಜಲ ಸಂಯೋಗ ಆಗಬೇಕು. ಕೆಳಗಡೆ ಬೆಂಕಿ, ಮೇಲ್ಗಡೆ ನೀರು, ಹಂಡೆ. ಅಂದರೆ ಹಳೆ ಕಾಲದಲ್ಲಿ ತಾಮ್ರದ ಹಂಡೆಗಳಾಗಿರೋರು ಆರೋಗ್ಯಕ್ಕೋಸ್ಕರ. ಅದು ಇವಾಗ ಗಿಸರ್ಗಳು ಗಿಸರ್ಗಳು ಬಂದಿದೆ. ಆ ಒಂದು ಹಂಡೆ ಇರ್ತದೆ. ಆ ಹಂಡೆ ಯಾವಾಗಲೂ ನಾವು ಉಪಯೋಗಿಸ್ತಾ ಇರ್ತೀವಿ. ಅದಕ್ಕೆ ಒಂದಿನವಾದರೂ ಗೌರವ ಕೊಡಬೇಕಲ್ಲ. ನೋಡಿ, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ವಿಶೇಷ, ನಾವು ಪ್ರತಿಯೊಂದಕ್ಕೂ ಗೌರವಿಸ್ತೀವಿ. ಭೂಮಿ ಮೇಲಿರ್ತಕ್ಕಂಥ ಸಕಲ ಚರಾಚರ ವಸ್ತುಗಳಿಗೂ ಸಹ ಗೌರವಿಸ್ತೀವಿ. ಪ್ರತಿಯೊಂದರಲ್ಲಿ ದೇವತ್ವವನ್ನು ಕಾಣ್ತೀವಿ, ಪ್ರತಿಯೊಂದರಲ್ಲಿ ದೇವರನ್ನ ನಾವು ನೋಡ್ತೀವಿ. ಒಲೆಯಲ್ಲಿ ದೇವ್ರು ನೋಡ್ತೀವಿ, ಹಂಡೆಯಲ್ಲಿ ದೇವ್ರು ನೋಡ್ತೀವಿ, ನೀರಲ್ಲಿ ನೋಡ್ತೀವಿ, ಗಿಡದಲ್ಲಿ, ಮರದಲ್ಲಿ, ನೆಲದಲ್ಲಿ, ಎಲ್ಲ ಕಡೆ ಏನೋ ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ ಅಂತ ಒಂದು ಒಂದು ಸಿದ್ಧಾಂತ ಏನಿದೆ, ಆ ಸಿದ್ಧಾಂತದ ಪ್ರಕಾರ ನಾವು ಈ ಹೈಂದವರು ಹಿಂದೂಗಳಾಗಿರ್ತಕ್ಕಂಥವ್ರು, ಏನು ನಾವು ಇದನ್ನು ಎಲ್ಲಕ್ಕೂ ಗೌರವ ಕೊಡ್ತೀವಿ. ಅದೇ ರೀತಿಯಲ್ಲಿ ಹಂಡೆಗೊಂದಿನ ಚೆನ್ನಾಗಿ ತೊಳೆದು ಆ ಹಂಡೆ ಒಳಗಿರ್ತಕ್ಕಂಥದ್ದೆಲ್ಲ ಕ್ಲೀನ್ ಮಾಡಿ, ಒಲೆ ಕ್ಲೀನ್ ಮಾಡಿ, ಅದರ ಮೇಲೆ ಹಸೆ ಹಾಕಿ ನೀರು ತುಂಬುವ ಹಬ್ಬ ಅಂತ ಅದು ತುಂಬ ನೀರು ತುಂಬಿ ಅದಕ್ಕೊಂದು ಸಾಂಬ್ರಾಣಿ ಕಡ್ಡಿ ಅಂಟಿಸಿ ಪೂಜೆ ಮಾಡಿ, ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ರೆಡಿ ಇಟ್ಕೊಂಡಿರ್ತೀವಿ. ಬೆಳಗ್ಗೆ ನರಕ ಚತುರ್ದಶಿ ದಿನ ಅದಕ್ಕೆ ಏನು ಅಗ್ನಿ ಪ್ರತಿಷ್ಠಾಪನೆ ಮಾಡ್ತೀವಿ. ಇದನ್ನು ನೀರು ತುಂಬುವ ಹಬ್ಬದಿಂದ ಪ್ರಾರಂಭವಾಗಿ ನರಕ ಚತುರ್ದಶಿ ಬಹಳ ವಿಶೇಷವಾದ ದಿನ ಇದು ನರಕ ಚತುರ್ದಶಿ. ಏನೋ ಎಲ್ಲ ನೋಡಿ, ನಾ ನಮ್ಮ ಒಂದು ಸ ವಿಷಯದಲ್ಲಿ ಎಲ್ಲನೂ ಎವಿಲ್ಸನ್ನು ನಾಶನ ಮಾಡ್ತಕ್ಕಂಥದ್ದು, ಕೆಟ್ಟದನ್ನು ನಾಶನ ಮಾಡ್ತಕ್ಕಂಥದ್ದು, ಒಳ್ಳೆಯದನ್ನು ನಾವು ಕೊಡ್ತಕ್ಕಂಥ ದಿನಗಳೆಲ್ಲ ಹಬ್ಬಗಳೇ ನಮಗೆ. ಈ ನರಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸನ ಏನು ಅವನ ಹಠಾಟೋಪಗಳನ್ನ ಸಹಿಸಲಾರದೆ ಕೃಷ್ಣ ಪರಮಾತ್ಮನವನನ್ನು ಸಂಹರಿಸಿರ್ತಕ್ಕಂಥ ಒಂದಿನ ನರಕ ಚತುರ್ದಶಿ ಆಗಿರ್ತದೆ. ಆ ನರಕ ಚತುರ್ದಶಿ ಏನು ಮಾಡ್ತೀವಿ, ಆ ಕೃಷ್ಣ ಪರಮಾತ್ಮನನ್ನು ಪೂಜಿಸ್ತೀವಿ ಮನೆಯಲ್ಲಿ, ಮತ್ತು ಎಲ್ಲ ಮನೆಗೆಲ್ಲ ತೋರಣ ಮಾ ಹಾಕಿ ಅಲಂಕಾರ ಮಾಡಿ ಬಣ್ಣ ಬಣ್ಣದ ರಂಗೋಲಿಗಳು ಹಾಕಿ ಮನೇಲಿ ಏನು ಮಾಡ್ತೀವಿ, ಈ ನರಕಾಸುರನ ಒಂದು ಒಂದು ಸಂಹಾರ ಆಗಿದ ಒಂದು ಸಂತೋಷದಲ್ಲಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ತಲೆಗೆ ಸ್ನಾನ ಮಾಡ್ಕೊಂಡು ಕೆಲವರು ಇದೆಲ್ಲ ಮಾಡ್ತಾರೆ. ಮತ್ತು ಅಭ್ಯಂಜನ ಸ್ನಾನ, ಅದೇನು ವಿಶೇಷ ಅಭ್ಯಂಜನ ಸ್ನಾನ ನೋಡಿ, ಬಹಳ ವೈಜ್ಞಾನಿಕ ಇದು. ಅಭ್ಯಂಜನ ಸ್ನಾನ ಅದು ಭಾರಿ ವೈಜ್ಞಾನಿಕ. ಮೈಗೆಲ್ಲ ಬ ಎಣ್ಣೆ ಬಳ್ಕೊಳ್ಳೋದು, ತಲೆಗೆಲ್ಲ ಎಣ್ಣೆ ಬಳ್ಕೊಳ್ತಕ್ಕಂಥದ್ದು, ಒಳ್ಳೆ ಎಳ್ಳೆಣ್ಣೆ ಬಳ್ಕೊಳ್ತಾರೆ ಕೆಲವರು, ಹರಳೆಣ್ಣೆ ಬಳ್ಕೊಳ್ತಾರೆ. ಅದನ್ನು ಬಳಿಯೋದ್ರಿಂದ ಏನಾಗ್ತದಪ್ಪ ಅಂದರೆ ಈ ನರಗಳಲ್ಲಿ ರಕ್ತ ಚಲನೆ ಸುಲಭ ಆಗ್ತದೆ, ನರಗಳು ಸಕ್ರಮ ರೀತಿಗೆ ಬರ್ತದೆ, ಈ ಯಮಕೆಗಳು ಮೂಳೆಗಳಿರ್ತಕ್ಕಂಥವು ಒಂದು ಅವುಗಳಿಗೆ ರೆಸ್ಟ್ ಸಿಗ್ತದೆ, ಮಸಾಜ್ ಸಿಗ್ತದೆ. ಎಣ್ಣೆ ಅಂತಕ್ಕಂಥವು ದೇಹದಲ್ಲಿರ್ತಕ್ಕಂಥ ದುರ್ಗಂಧಗಳನ್ನು ಹಾಗೂ ಕೆಟ್ಟ ವಸ್ತುಗಳನ್ನು ಮಾಡ್ತದೆ. ಅದರಿಂದ ಏನು ಮಾಡ್ತಾರೆ, ಅಭ್ಯಂಜನ ಮಾಡ್ತಾರೆ, ಮೈಗೆಲ್ಲ ಎಣ್ಣೆ ಬಳ್ಕೊಂಬಿಡೋದು ಬಿಸಿಲಲ್ಲಿ, ಅಂದರೆ ಸನ್ಬಾತ್ ಅಂತಾರೆ ಅದನ್ನು, ಅದನ್ನು ಸನ್ಬಾತ್ ಅಂತಾರೆ. ಈ ನರಕ ಚತುರ್ದಶಿ ದಿನ ಈ ಸನ್ಬಾತ್ ಮಾಡಿ ಆಮೇಲಕ್ಕೆ ತಲೆಗೆ ನೀರು ಹಾಕ್ಕೊಂಡು ಈ ನರಕಾಸುರನನ್ನು ಸಂಹಾರ ಮಾಡಿರ್ತಕ್ಕಂಥ ಕೃಷ್ಣ ಪರಮಾತ್ಮನನ್ನು ಪೂಜಿಸಿ ಆಮೇಲೆ ಏನು ಮಾಡ್ತೀವಿ, ಈ ಒಂದು ದಿನ ವಿಶೇಷವಾಗಿ ಸಿಹಿ ಗಿಹಿ ಎಲ್ಲ ಮಾಡಿ ಬೆಳಿಗ್ಗೆ ಸಾಯಂಕಾಲ ಪಟಾಕಿಗಳು ಅಂಟಿಸೋದು, ರಾತ್ರಿ ಹೊತ್ತು ಬಿಲ್ಲು ಬಾಣ ಅಂಟಿಸೋದು. ಯಾಕಂದ್ರೆ ನರಕಾಸುರನಿಗೆ ಸಂಹಾರ ಮಾಡೋಕ್ಕೆ ಬಾಣಗಳು ಬಿಟ್ಟಿದ್ನಲ್ಲ ಕೃಷ್ಣ ಪರಮಾತ್ಮನು, ಅದರ ಒಂದು ಜ್ಞಾಪಕಾರ್ಥವಾಗಿ ಬಿಲ್ಲು ಬಾಣ ಬಿಟ್ಟು ಎವಿಲ್ನ ಸಂಹಾರ ಮಾಡ್ತೀವಿ. ಎವಿಲ್ ಮುಂದೆ ಕೆಟ್ಟದು ಅಲ್ಲೇ ಬಿಟ್ಬಿಡ್ತೀವಿ, ಒಳ್ಳೆಯದನ್ನು ಮಾತ್ರ ತೆಗೆದುಕೊಳ್ತೀವಿ. ಇದು ವಿಶೇಷ ನರಕ ಚತುರ್ದಶಿ. ನಾನು ನೋಡಿ, ಯಾಕಂದರೆ ಪೂರ್ತಿ ನಿಮಗೆ ವಿವರವಾಗಿ ಹೇಳಬೇಕಂದ್ರೆ ಭಾಗವತದ ವಿಷಯಗಳು ಬಹಳ ಲೆಬೋರಿಯಸ್, ಬಹಳ ದೊಡ್ಡ ದೊಡ್ಡ ವಿಷಯಗಳು. ಅವುಗಳನ್ನ ಒಂದು ದಿನದಲ್ಲಿ ಒಂದು ವಿಷಯದಲ್ಲಿ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಏನಪ್ಪ ಅಂದರೆ ಕ್ಲುಪ್ತವಾಗಿ ಹೇಳ್ತೀನಿ, ಚಿಕ್ಕ ಚಿಕ್ಕದಾಗಿ ಶಾರ್ಟಾಗಿ ಹೇಳ್ತೀನಿ. ಯಾಕಂದರೆ ಈ ನರಕಾಸುರನ ಒಂದು ಕತೆ ಹೇಳಕ್ಕೆ ಬಂದರೆ ಅದು ನೂರಿಪ್ಪತ್ತು ಪೇಜ್ ಇದೆ. ಅದನ್ನು ಹೇಳ್ತಾ ಹೋದರೆ ಇವತ್ತೆಲ್ಲ ನರಕಾಸುರನ ಕಥೆನೇ ಆಗೋಗ್ತದೆ. ಆದ್ದರಿಂದ ನೋಡಪ್ಪ, ಈ ನರಕಾಸುರ ಅಂದರೆ ಯಾರಪ್ಪ ಅಂದರೆ ಅವನು ಅವನು ಒಬ್ಬ ಭೂತಾಯಿಯ ಮಗ.
ಅವನೇನಪ್ಪ ಅಂದ್ರೆ ರಾಕ್ಷಸರೆಲ್ಲ ಒಂದು ಕೆಟ್ಟ ಚಟ ಏನಪ್ಪ ಅಂದರೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದು, ಮ ಬ್ರಹ್ಮನ ವಿಷ್ಣುನ ಶಿವನ ಪ್ರಾರ್ಥನೆ ಮಾಡಿಕೊಂಡು ನಮಗೆ ಯಾವತ್ತಿಗೂ ಸಾವು ಬರ್ದಿರ ಇರಲಿ, ನಾವು ಚಿರಂಜೀವಿಗಳಾಗಬೇಕು ಅಂತಕ್ಕಂಥ ಒಂದು ವರ ಬೇಡೋದವರು. ಆ ಹಾಗೆ ಯಾವುದರಿಂದಲೂ ನಮಗೆ ಸಾವಾಗದಿರ ಇರಲಿ. ನೋಡಿ ರಾಕ್ಷಸರು ಇದೊಂದು ವಿಷಯ ಪದ್ಧತಿ ಕಲ್ತಿವ್ರು ಎಲ್ಲ ರಾಕ್ಷಸರು ಇಷ್ಟೇ. ನಾ ಹೋಗೋದು, ಪರಮ ದೇವ್ರನ್ನ ಪ್ರಾರ್ಥನೆ ಮಾಡೋದು, ತಪಸ್ಸು ಮಾಡೋದು, ಅಖಂಡವಾದ ತಪಸ್ಸು ಮಾಡಿ ಏನಪ್ಪ ಬೇಕಂದ್ರೆ ನಾನು ಚಿರಂಜೀವಿ ಆಗಬೇಕು, ನನಗೆ ಸಾವು ಹತ್ರಕ್ಕೆ ಬರಬಾರ್ದು. ನೋಡಿ ಅದೇ ವಿಶೇಷ. ಏನಪ್ಪ ಅಂದರೆ ಸಾವು ನಮ್ಗೆ ಹತ್ರಕ್ಕೆ ಬರಬಾರ್ದಕ್ಕಂಥದ್ದು ಬಹು ತಪ್ಪು ಕಲ್ಪನೆ. ನೋಡಿ ರಾಮ ಬಂದಿದ್ದ, ರಾಮನು ಸಹ ಅಂತ್ಯವಾದ. ಕೃಷ್ಣನು ಬಂದಿದ್ದ, ಒಂದು ಹುಳುಕಡ್ಡಿಯಿಂದ ಅಂತ್ಯವಾದ ಆತನು ಅಲ್ವಾ. ಪ್ರತಿಯೊಬ್ಬರಿಗೂ ಜಾತಸ್ಯ ಮರಣಂ ಧ್ರುವಂ ಅಂತಕ್ಕಂಥದ್ದು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಇದನ್ನು ವಿರೋಧಿಸ್ತಕ್ಕಂಥವ್ರು ರಾಕ್ಷಸರು. ಇಲ್ಲ ಇಲ್ಲ ಜಾತಸ್ಯ ಮರಣಂ ಧ್ರುವ ಇಲ್ಲ, ನಾನು ಹೋಗಿ ಶಿವನ ಹತ್ರ ಹೋಗಿ ವರ ತಕೊಂಡು ಬಂದು ಬದುಕ್ಬಿಡ್ತೀನಿ ಅಂತಕ್ಕಂಥ ಒಂದು ಹುಚ್ಚು ಮನಸ್ಸು, ಏನೋ ಅಗಾಧವಾದ ಧೈರ್ಯ ಇರಲಿ. ತಪಸ್ಸು ಮಾಡ್ದ. ತಪಸ್ಸು ಮಾಡಿದಾಗ ಏನಪ್ಪ ಆಯ್ತು ಅಂದರೆ ಪ್ರತ್ಯಕ್ಷರಾದರು ದೇವ ದೇವಾನ್ ದೇವತೆಗಳು. ಏನು ಬೇಕಪ್ಪ ನಿನಗೆ, ನೀನು ಕೇಳ್ತಾ ಇದ್ದೀನಿ ನೋಡಿ. ದೇವರಲ್ಲಿ ಒಳ್ಳೆ ಗುಣ ಅಂದರೆ ರಾಕ್ಷಸನ ಕೇಳಿದ್ರು ವರ ಕೊಡ್ತಾರೆ, ಒಳ್ಳೆಯವನು ಕೇಳಿದ್ರು ಕೊಡ್ತಾರೆ, ಕೆಟ್ಟವನು ಕೇಳಿದ್ರು ಕೊಡ್ತಾರೆ. ಇದೇ ಒಂದು ಉದಾತ್ತ ಗುಣ ಇರ್ತಕ್ಕಂಥದ್ದು ದೇವತೆಗಳನ್ನು ಕರಿತೀವಿ. ದೇವ ಮರ್ಮ, ದೇವ ಮರ್ಮ ಅಂದರೆ ಇದೇ ಆಗಿರ್ತದೆ. ಅವರು ಎಲ್ಲವನ್ನ ಸಮವಾಗಿ ತೆಗೆದುಕೊಳ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಯೋಚನೆ ಮಾಡ್ತಾರೆ. ಇವನೇನು ಹೇಳ್ದ, ನನಗೆ ಯಾವುದೇ ಇದರಿಂದ ಸಾವು ಬರ್ಬ ಹಂಗಾಗಲ್ಲಪ್ಪ, ಹಂಗಾಗಲ್ಲ ಹಂಗಾಗಲ್ಲ. ನೋಡು, ಎಷ್ಟೋ ಜನ ಕೇಳಿದ್ರು. ಇದು ಏನಪ್ಪ ಅಂದ್ರೆ ಇದು ನಡೆದಿರ್ತಕ್ಕಂಥದ್ದು ದ್ವಾಪರಯುಗದಲ್ಲಿ. ಎಷ್ಟೋ ಜನ ಕೃತಯುಗದಲ್ಲಿ ಕೇಳಿದ್ರು, ಮತ್ತು ತ್ರೇತಾಯುಗದಲ್ಲಿ ಕೇಳಿದ್ರು. ಆದರೆ ಅಲ್ಲಿ ಏನು ಕೇಳಿದ್ರು ಅಂದರೆ ಯಾವುದಾದ್ರೂ ಒಂದರಿಂದ ಮಾತ್ರ ನೀನು ಆಪ್ಷನ್ ಕೊಡಪ್ಪ ಅಂತ ಹೇಳಿದರು. ಅದರಿಂದ ಕೆಲವರೆಲ್ಲ ಏನು ಮಾಡಿದ್ರು, ಒಂದೊಂದು ಆಪ್ಷನ್ ಕೊಟ್ಟಿದ್ರು. ಏನೋ ಭಸ್ಮಾಸುರನು ತಲೆ ಮೇಲೆ ಕೈ ಇಟ್ಕೊಂಡ್ರೆ ಹೋಗ್ಬಿಡ್ತಾನೆ ಅಂತ. ಅವ್ನ ತಲೆ ಮೇಲೆ ಆ ಬಾಧೆ ಬಿದ್ದ ಅವನ ತಲೆ ಮೇಲೆ ಅವರೇ ಕೈ ಇಡಿಸಿದ್ರು ಮಹಾವಿಷ್ಣು, ವಿಷ್ಣು ಮಾಯ ಅಂತಕ್ಕಂಥದ್ದು ಅದನ್ನು. ಅದಾದ ಮೇಲಕ್ಕೆ ಹೇಳಿದ್ ನೋಡಪ್ಪ, ನಿನಗೆ ತಾಯಿ ಸ್ವರೂಪಳಾಗಿರ್ತಕ್ಕಂಥ ಹೆಂಗಸು ಜೊತೆಗಿರ್ತಕ್ಕಂಥ ಯುದ್ಧ ಮಾಡಿದ್ರೆ ಆಗ ನಿನಗೆ ಸಾವು ಬರ್ತದೆ, ಇಲ್ಲಿದ್ರೆ ಬರೋದಿಲ್ಲ, ಆಯ್ತು ಹೋಗಪ್ಪ ನೀನು ಅಂತೇಳಿ. ಏನು ಕೇಳಿದ್ರು ಕೊಡೋದಲ್ವ ಇವ್ರ ಕತೆ, ಮುಂದಿನ ಆಲೋಚನೆ ಏನಿರೋದಿಲ್ಲ ಇವ್ರಿಗೆ. ಇವನೇನು ಮಾಡ್ದ, ಏ ನನ್ನ ಯಾವನೋ ಸಾಯಿಸೋ ನನ್ನ ಧೈರ್ಯ ಬಂದ್ಬಿಡ್ತು ಇವನಿಗೆ. ಎಲ್ರಿಗೂ ಕುಚೇಷ್ಟೆ ಮಾಡೋದು, ಎಲ್ಲರಿಗೂ ತೊಂದರೆ ಮಾಡೋದು, ಯಜ್ಞ ಯಾಗಗಳಾಗ್ತಾ ಇದ್ರೆ ಅದರಲ್ಲಿ ಅಮೇಧ್ಯಗಳನ್ನ ಹಾಕ್ತಕ್ಕಂಥ ಕೆಟ್ಟ ಕೆಲಸ ಮಾಡೋದು. ಏನೋ ಏನು ಎಲ್ಲಾದರೂ ಏನಾದರೂ ಪೂಜೆ ನಡೀತಾ ಇದ್ರೆ ಅಲ್ಲಿ ಹೋಗಿ ಗಲಾಟೆ ಮಾಡೋದು, ಈ ರೀತಿ ಕೆಟ್ಟ ಕೆಟ್ಟವೇ ಮಾಡ್ಕೊಂಡಿದ್ದ. ಸಜ್ಜನರನ್ನು ಏನು ಮಾಡ್ತಾ ಇದ್ದ, ಹಿಂಸಿಸ್ತಾ ಇದ್ದ, ಸಜ್ಜನರನ್ನ ಕೊಲೆಗಳು ಮಾಡ್ತಾ ಇದ್ದ, ಸಜ್ಜನರ ಮೇಲೆ ಇಲ್ಲ ಸಲ್ಲದ ಇದೆಲ್ಲ ಕೆಟ್ಟ ಕೆಲಸಗಳೆಲ್ಲ ಮಾಡ್ತಾ ಇದ್ದ, ಹೆಂಗಸರನ್ನ ಕೆಟ್ಟದಾಗಿ ನೋಡ್ತಾ ಇದ್ದ. ಅಂದರೆ ಇವನು ರಾಕ್ಷಸನು ಅಷ್ಟು ದುಷ್ಟನಾಗಿದ್ದ. ಬಹಳ ಕಷ್ಟ ಆಗೋಯ್ತು ಇವರಿಗೆಲ್ಲ, ದೇವಾನ್ ದೇವತೆಗಳಿಗೆ, ಸಾಮಾನ್ಯ ಮನುಷ್ಯರಿಗೆ, ಸಜ್ಜನರಿಗೆ ಕಷ್ಟ ಆಯಿತು. ಮಹಾ ಅವರು ತಪಸ್ ಮಾಡಿದ್ರು, ಸ್ವಾಮಿ ನೀನೇನೋ ಕೊಟ್ಬಿಟ್ಟೆ ಇವನಿಗೆ, ಇವನು ಕೆಲ ಹುಚ್ಚಿನ ಕೆಲ ದೊಣ್ಣೆ ಕೊಟ್ಟಂಗೆ ಮಾಡಿಟ್ಬಿಟ್ಟೆ ನೀನು, ಇವನು ನಮಗೆ ಇಲ್ಲದ ಕಷ್ಟ ಕೊಡ್ತಾ ಇದ್ದಾನೆ, ಏನು ಮಾಡ್ತಕ್ಕಂಥದ್ದು ಅಂದಾಗ ಯೋಚನೆ ಮಾಡ್ಬಿಟ್ರಪ್ಪ.
ಯಾವ್ಯಾವ ಸಮಯದಲ್ಲಿ ಏನೇನಾಗಬೇಕು ಅಂತ ಬರೆದಿರ್ತದೆ, ವಿಧಿನಿಯಮ ವಿಧಿಲಿಖಿತ ಇರ್ತದೆ. ಅದೇ ಪ್ರಕಾರದಲ್ಲಿ ಅವನಿಗೂ ಒಂದಿನ ಸಾವು ಬರ್ತದೆ ಅಂತ ಹೇಳ್ದ. ಆಮೇಲೆ ಕೆಲರು ನೀವು ಹೋಗಿ ಕೃಷ್ಣ ಪರಮಾತ್ಮನನ್ನು ಕೇಳಿಕೊಳ್ಳಿ, ಯಾಕಂದರೆ ಇವಾಗ ನಿಮ್ಗೆ ರಾಜನವನೇ, ದ್ವಾಪರಯುಗ ಇದು, ಅವನನ್ನು ಕೇಳಿ, ಅವನು ಮಾಯಾಮಾನುಷ ರೂಪನೋ, ಅವನು ನಿಮಗೆ ಸಹಾಯ ಮಾಡ್ತಾನೆ. ಅವನ ಹತ್ರ ಹೋಗಿ ನೀವು ಕೇಳಿದಾಗ, ಇವರೆಲ್ಲ ಹೋಗಿ ಕೇಳಿದಾಗ ಏನು ಮಾಡುತ್ತಂದರೆ, ನೋಡಿದು ಕ್ಲುಪ್ತವಾಗಿ ಹೇಳಿದ್ದೀನಿ, ಪೂರ್ತಿ ಹೇಳ್ಬೇಕಾದ್ರೆ ಬಹಳಷ್ಟು ಇದೆ ಇದಕ್ಕೆ ಇತಿಹಾಸ, ಬಹಳ ಬಹಳ ಇದೆ. ಬೇಕಾದರೆ ಭಾಗವತದ್ದು ಮಾಡ್ತೇನಲ್ಲ, ಅವಾಗ ನಾನು ಒಂದೊಂದು ಕಥೆಯನ್ನು ಒಂದು ದಿನವೆಲ್ಲ ಹೇಳ್ತೇನೆ. ಆದರೆ ಇವಾಗ ಇಷ್ಟು ಮಾತ್ರ ಹೇಳೋಕ್ಕಾಗೋದು. ಈ ರೀತಿ ಆದಾಗ ಅವನೇನು ಮಾಡ್ದ, ಯುದ್ಧಕ್ಕೆ ರೆಡಿಯಾದ. ಯಾರೋ ಕೃಷ್ಣ ಪರಮಾತ್ಮನು ಸುದರ್ಶನ ಇಟ್ಕೊಂಡು ಅವನಲ್ಲಿರ್ತಕ್ಕಂಥ ಬಿಲ್ಲು ಬಾಣಗಳು ಆಯುಧಗಳು ತೆಗೆದುಕೊಂಡು ಏನೋ ರೆಡಿಯಾದ. ರೆಡಿ ಆದಾಗ ಈ ಸತ್ಯಭಾಮ ಹೇಳಿದ್ರು, ಸ್ವಾಮಿ ನಾನು ಬರ್ತೀನಿ ಅಂತ. ನೋಡಿ, ಇದು ದೈವಲೀಲೆ, ವಿಧಿ ನಿಯಮ. ಯಾಕಂದರೆ ಅವು ಆಯಮ್ಮನು ಭೂಮಿ ತಾಯಿ, ಯಾರೋ ಸತ್ಯಭಾಮ ಅಂತಕ್ಕಂಥವಳು ಭೂಮಿ ತಾಯಿ, ಭೂಮಿ ಸ್ವರೂಪಿಣಿ, ಭೂಮಿ ತಾಯಿಯ ಒಂದು ರೂಪ ಆಯಮ್ಮನು. ಆಯಮ್ಮನ ಜೊತೆಯಲ್ಲಿದ್ದು ಹೋರಾಟ ಮಾಡಿದಾಗ, ಆಯಮ್ಮನ ಬಿಲ್ಲು ಬಾಣ ಎತ್ಕೊಟ್ಟಾಗ ಕೃಷ್ಣನಿಗೆ ಅಥವಾ ಏನೋ ಒಂದು ಸಹಾಯ ಮಾಡಿದಾಗ ಇವನನ್ನು ಸಂಹಾರ ಮಾಡ್ಬೋದು ಅಂತಕ್ಕಂಥದ್ದು ನಿಯಮ ಇತ್ತು. ಬಟ್ ಇವಳಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ನಮ್ಮ ನರಕಾಸುರನಿಗೂ ಗೊತ್ತಿಲ್ಲ. ಈ ಮಹಾತಾಯಿ ಆತನ ಜೊತೆಯಲ್ಲಿ ಹೋದ್ಲು. ಯುದ್ಧ ನಡೀತು. ಕ್ಲುಪ್ತವಾಗಿ ಹೇಳ್ತಾ ಇರೋದು, ಯುದ್ಧದಲ್ಲಿ ಈ ನರಕಾಸುರನ ಸಂಹಾರ ಆಯಿತು. ನರಕಾಸುರ ಸಂಹಾರ ಆಗ್ಬಿಟ್ಟಿಗೆ ಏನಾಯಿತು, ಜನ ಎಲ್ಲ ಭಾಳ ಸಂತೋಷ ಪಟ್ಬಿಟ್ರು. ಅವರಲ್ಲಿರ್ತಕ್ಕಂಥ ಬಿಲ್ಲು ಬಾಣಗಳು ಏನೇನಿತ್ತು ನೋಡಿ, ಆಗ ಆಗ ವೈಜ್ಞಾನಿಕವಾಗಿ ಬಹಳ ಮುಂದುವರಿದ್ರು ಜನ. ಆ ಗ್ರಂಥಗಳೆಲ್ಲ ಹೋಗ್ಬಿಟ್ಟಿವೆ. ಏನು ಈ ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ, ಸಾಮವೇದ ಅಂದಾಗ ಈ ಅಥರ್ವಣ ವೇದದಲ್ಲಿ ಕೆಲವೆಲ್ಲನೂ ಮಿಸ್ ಆಗಿದೆ. ಅಲ್ಲಿ ಯುದ್ಧ ಕಲೆ ಇರ್ತಕ್ಕಂಥದ್ದು, ಈ ಈ ವಿಮಾನಗಳು ತಯಾರು ಮಾಡ್ತಕ್ಕಂಥದ್ದು, ಈ ಯುದ್ಧಕ್ಕೆ ಬೇಕಾಗಿರ್ತ ಸಲಕರಣೆಗಳು ತಯಾರು, ಮಿಸೈಲ್ಸ್ ಅಂತ ನೋಡಿ ಇವಾಗ ನೀವು, ಆ ಮಿಸೈಲ್ ತಯಾರು ಮಾಡ್ತಕ್ಕಂಥದ್ದು ಎಲ್ಲ ಆ ಕಾಲದಲ್ಲಿ ಪೂರ್ವ ಪೂರ್ವದಲ್ಲೇ ಇತ್ತದು. ಅದು ಆ ಗ್ರಂಥ ಪೂರ್ವದಲ್ಲಿ ನಾಶವಾಗಿರ್ತಕ್ಕಂಥದ್ದು. ಮತ್ತು ಹೊಸ ಹೊಸದಾಗಿ ಇನ್ವೇಷನ್ ಪ್ರತಿಯೊಂದು ಅಷ್ಟೇ. ನಮ್ಮ ಜಾತ ಸ್ಮರಣ ಒಂದು ಅಂತ ಹೇಳ್ತೀವಲ್ಲ, ಒಂದು ವಸ್ತು ಹುಟ್ಟಿದ್ರೆ ಅಲ್ಲಿಗೆ ಮುಗೀತು. ಯಾಕಂದರೆ ನಿಮಗೊಂದು ಒಳ್ಳೆ ಉದಾಹರಣೆ ಹೇಳ್ತೀನಿ. ಈ ಎಲೆಕ್ಟ್ರಾನಿಕ್ ವಾಚ್ಗಳು ಬಂದಿತ್ತು ನಾನು ಚಿಕ್ಕ ಮಕ್ಕಳಿದ್ದಾಗ, ಅಂದರೆ ಎಪ್ಪತ್ತನೇ ಇಸ್ವಿಲಿ. ಆವಾಗ ಆ ಎಲೆಕ್ಟ್ರಾನಿಕ್ ವಾಚ್ಗಳನ್ನು ನಾಲ್ಕು ಸಾವಿರ ಐದು ಸಾವಿರಕ್ಕೆ ಆ ಕಾಲದಲ್ಲೇ ಮಾರಿದ್ರು. ಮಿನಿಮಮ್ ಅಂದರೆ ಐನೂರು ರೂಪಾಯಿ ಇರಬೇಕಾಗಿತ್ತು. ಕರೆಕ್ಟಾಗಿ ಇಪ್ಪತ್ತು ದಿನಕ್ಕೆ ಅದರ ಬೆಲೆ ಏನಾಯ್ತಪ್ಪ ಅಂದರೆ, ಈ ಮೂಟೆಗಳಲ್ಲಿ ಹಾಕ್ಕೊಂಬಂದು ಸುರಿದು ಬಿಟ್ಟು ಒಂದು ನಾಲ್ಕು ಆಣೆ ಕೊಟ್ಟು ಒಂದು ಎತ್ಕೊಂಡು ಹೋಗಿ ಅಂದರು. ಆ ಮಟ್ಟಕ್ಕೆ ಬಂತು. ಅಂದರೆ ಯಾವುದೇ ಒಂದು ತಂತ್ರಜ್ಞಾನ ಪ್ರಾರಂಭವಾದಾಗ ಸಿಕ್ಕಾಪಟ್ಟೆ ವ್ಯಾಲ್ಯೂ ಇರ್ತದೆ. ಸ್ವಲ್ಪ ದಿನ ಆಗ್ಬಿಟ್ರೆ ಅದಕ್ಕೆ ಅಷ್ಟು ವ್ಯಾಲ್ಯೂ ಕಡಿಮೆ ಆಗಿಬಿಡ್ತದೆ. ಅದೇ ರೀತಿಯಲ್ಲಿ ಸಹ ಏನು ಇರ್ತದೆ. ಈ ನರಕಾಸುರನ ವಧೆಯಿಂದ ಜನ ಎಲ್ಲ ಸಂತೋಷಪಟ್ಟರು. ಅವರು ನರಕ ಚತುರ್ದಶಿ ಚತುರ್ದಶಿ ದಿನ ಅವನ ಹಂ ಸಂಹಾರವಾಗಿದ್ದರಿಂದ ಅದನ್ನು ನರಕ ಚತುರ್ದಶಿ ಅಂದರು. ಇಷ್ಟು ಮಾತ್ರ ಕ್ಲುಪ್ತವಾಗಿ ಹೇಳಿರ್ತಕ್ಕಂಥದ್ದು. ಈ ನರಕ ಚತುರ್ದಶಿ ಆಚರಣೆ ಮಾಡ್ತಕ್ಕಂಥದ್ದು. ನರಕದ ಏನಪ್ಪ ಅಂದರೆ ಬಹಳ ಅದರಲ್ಲಿರ್ತಕ್ಕಂಥದ್ದು ತೈಲಾಭ್ಯಂಜನ ಸ್ನಾನ, ಸೂರ್ಯ ಸ್ನಾನ ಅಂದರೆ ಚೆನ್ನಾಗಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು, ಆ ಬಿಸಿಲು ಬಹಳ ಕಡಿಮೆ ಇರ್ತದೆ ಈ ಕಾರ್ತಿಕ್ ಮಾಸದಲ್ಲಿ. ಏನು ಈ ಶರದ್ ಋತು ಇದೆಯಲ್ಲ, ಈ ಶರದ್ ಋತು ಬಹಳ ವಿಶೇಷವಾದ ಋತು. ಈ ಋತುವಿನಲ್ಲಿ ಏನಪ್ಪ ಅಂದರೆ ಸೂರ್ಯನಿಗೆ ಪವರ್ ಕಡಿಮೆ ಆಗ್ತದೆ. ಏನೋ ಆತನೇನು ಮಾಡ್ತಾನೆ ಅಂದರೆ ಮೋಡ ಆದ್ಮೇಲೆ ಈ ತೈಲಾಭ್ಯಂಜನದಿಂದ ಹೇಳಿದ್ನಲ್ಲ ನಾನು, ದೇಹದಲ್ಲಿ ಒಳ್ಳೆಯ ಶಕ್ತಿ ಬರ್ತದೆ. ಆ ತೈಲಾನ್ ಬಳಕೊಂಡು ಬಿಸಿಲಲ್ಲಿ ಕೂತ್ಕೊಳ್ಳೋದ್ರಿಂದ ಸಹ ದೈಹಿಕವಾಗಿ ಚರ್ಮನೂ ಒಳ್ಳೆ ಶುದ್ಧವಾಗ್ತದೆ, ಮತ್ತು ಚರ್ಮ ರೋಗಗಳಿದ್ರೂ ನಿವಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ಈ ರಕ್ತನಾಳಗಳಲ್ಲಿ ರಕ್ತ ಚಲನೆ ದೋಷ ಇರ್ತಕ್ಕಂಥದ್ದು ಅಂಥವು ಸಹ ಏನು ಇದಾಗ್ತದೆ. ತಲೆಗೆ ಚೆನ್ನಾಗಿ ಇಡ್ತಾರಲ್ಲ ಎಣ್ಣೆ, ತಟ್ತಾರೆ ಹಾಕಿ, ಆ ತಲೆ ತುಂಬ ಎಣ್ಣೆ ಇಟ್ಕೊಂಡು ಬಿಸಿಲು ಕೊಡೋದ್ರಿಂದ ಆ ತಲೆಯಲ್ಲಿರ್ತಕ್ಕಂಥ ಏನು ಅದೇ ಅಲ್ವ ಹೆಡ್ ಆಫೀಸ್ ನಮಗೆ, ಹೆಡ್ಡೇ ಹೆಡ್ ಆಫೀಸು. ಆ ಹೆಡ್ ಆಫೀಸಲ್ಲಿರ್ತಕ್ಕಂಥ ಎಲ್ಲ ಏನೋ ಯಂತ್ರಗಳು, ಎಲ್ಲ ವೈರುಗಳು ಎಲ್ಲ ಶುದ್ಧವಾಗಿ ಕ್ಲಿಯರು ಏನಾಗ್ತದೆ, ಏನಂತಾರೆ ಅದನ್ನು ಓವರಾಲ್ ಮಾಡಿಸ್ತೀರಿ ಅಂತೀರಿ ನೋಡಿ, ಗಾಡಿ ಗಿಡಿ ಎತ್ಕೊಂಡು ಓವರಾಲ್ ಮಾಡಿಸ್ತಿರಲ್ಲ, ಆ ಓವರಾಲ್ ಆದಂಗೆ ಆಗ್ತದೆ. ಮತ್ತು ವರ್ಷ ಪೂರ್ತಿ ಲವಲವಿಕೆಯಿಂದ ಜನರು. ಇದು ಬಹಳ ವೈಜ್ಞಾನಿಕ ಅಭ್ಯಂಜನ ಸ್ನಾನ, ಸೂರ್ಯ ಸ್ನಾನ. ಅದಾದಮೇಲೆ ಇದು ಶ್ರೀಕೃಷ್ಣನು ಸತ್ಯಭಾಮ ಸಹಿತನಾಗಿ ಹೋಗಿ ಆ ಒಂದು ನರಕಾಸುರನ ವಧೆ ಮಾಡ್ತಾನೆ. ಆ ನರಕಾಸುರನ ವಧೆ ಮಾಡಿರ್ತಕ್ಕಂಥ ಒಂದು ಶುಭ ದಿನಕ್ಕಾಗಿ ಇದನ್ನು ನರಕ ಚತುರ್ದಶಿ ಅಂತ ಹೇಳ್ತಾರೆ. ಅಂದರೆ ಆ ಒಬ್ಬ ನರಕಾಸುರನಿಗೆ ನರಕದ ದಾರಿ ತೋರಿಸಿರ್ತಕ್ಕಂಥ ಒಂದು ಚತುರ್ದಶಿ ನರಕ ಚತುರ್ದಶಿ ಆಗಿರ್ತದೆ. ಆದ್ಮೇಲೆ ಇದು ನಮ್ಮ ಈ ದೀಪಾವಳಿ ಹಬ್ಬಗಳ ಸಮುಚ್ಚಯ ಇದು ನೋಡಿ. ಇವತ್ತು ನಾವು ನರಕ ನರಕ ಚತುರ್ದಶಿ ಮಾಡಿದ್ವಿ, ಅದಕ್ಕೆ ಮುಂಚಿನ ದಿನ ನೀರು ತುಂಬ ಹಬ್ಬ ಆಗಿರ್ತದೆ. ಅದಾದ್ಮೇಲೆ ಬರ್ತಕ್ಕಂಥದ್ದು ಬಹಳ ಪ್ರದೇಶದಲ್ಲಿ ಬಹಳ ರೀತಿಯಲ್ಲಿ ಮಾಡ್ತಾರೆ. ಇವಾಗ ಈ ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಆ ಕಡೆ ಎಲ್ಲ ಹೋದರೆ ಲಕ್ಷ್ಮೀ ಪೂಜೆ ಅಂತ ಮಾಡ್ತಾರೆ ಅವರು. ಅದು ದಿವಾಳಿ ಅಂತಾರೆ ಅದನ್ನು. ದಿವಾಳಿ ಅಂದರೆ ಅವತ್ತಿಗೆ ಲೆಕ್ಕ ಕ್ಲೋಸ್, ಪುಸ್ತಕಗಳು ಬರೆದ್ಬಿಟ್ಟು ಇವತ್ತು ಕ್ಲೋಸ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಶ್ರೀಕಾರ ಹಾಕ್ಬಿಡ್ತಾರೆ. ಶ್ರೀಕಾರ ಆದರೆ ಮುಗೀತು. ಆಮೇಲೆ ಹೊಸ ಪುಸ್ತಕ ಎತ್ಕೊಂಡು ಓಂಕಾರ ಹಾಕ್ತಾರೆ, ಮತ್ತು ಓಂಕಾರ ಶ್ರೀಕಾರ ಸುಸಕಾರ ಪ್ರಾರಂಭ ಮಾಡ್ಕೊಳ್ತಾರೆ. ದಿವಾಳಿ ಅಂದರೆ ಅಲ್ಲಿಗೆ ಮುಗೀತು ನಮ್ಮದು ಅಂದ್ರೇನು, ಮನುಷ್ಯನು ಸಮತೂಕಕ್ಕೆ ಬರಬೇಕು, ತಕ್ಕಡಿ ಇದ್ದಂಗೆ ಏನೋ ಯಾವಾಗಲೂ ಸಮತೂಕದಲ್ಲಿರಬೇಕು. ಆ ವರ್ಷ ಮಾಡಿರ್ತಕ್ಕಂಥ ಲಾಭ ನಷ್ಟಗಳೆಲ್ಲ ಒಂದು ತಾಳೆ ನೋಡ್ಬೇಕು ನೋಡಿ. ಆಡಿಟಿಂಗ್ ಅಂತಕ್ಕಂಥದ್ದು ಈ ಕೃತಯುಗದಿಂದ ಇದೆ ಆಡಿಟಿಂಗು. ಈ ಹೊಸದಾಗಿ ಬಂದಿರತಕ್ಕಂಥ ಆಡಿಟಿಂಗ್ ಏನಿಲ್ಲ, ಅದು ಕೃತಯುಗದಿಂದ ನೋಡಿ ಬಂದಿದ್ದೆಷ್ಟು, ಲಾಭ ಎಷ್ಟು, ನಷ್ಟ ಎಷ್ಟು, ನಮ್ಗೇನಾಯಿತು, ಅದರಿಂದ ಒಳ್ಳೇದೇನು ಮಾಡಿದ್ವಿ ನೋಡಿ. ಬಹಳ ಉತ್ತಮ ಜನ ಇದ್ದಾರೆ ನಮ್ಮ ಭಾರತ ದೇಶದಲ್ಲಿ. ಕೆಲವರು ನೋಡಿ ದಿವಾಳಿಗೆ ಏನಪ್ಪ ಮಾಡ್ತಾರೆ ಅಂದರೆ ಇಷ್ಟು ಪರ್ಸೆಂಟ್ ಅಂತ ಧರ್ಮ ಕಾರ್ಯಗಳಿಗಿಡ್ತಾರೆ ನೋಡಿ. ಎಲ್ಲೇ ಆಗಲಿ ಯಾವುದೇ ಇದರಲ್ಲಿ ಸಹ ಈ ಒಂದು ಸನಾತನ ಧರ್ಮದಲ್ಲಿರ್ತಕ್ಕಂಥ ಒಳ್ಳೆಯ ಸಿದ್ಧಾಂತ ಇಲ್ಲಿ ಇರೋ ಇಲ್ಲ. ಯಾಕಂದರೆ ಈಗ ಇಷ್ಟು ಪರ್ಸೆಂಟ್ ನಮ್ದಲ್ಲ, ಅದು ಅದು ಜನಗಳದು, ನಮ್ಮನ್ನು ಬೆಳೆಸಿದವ್ರದ್ದು, ಯಾರೋ ಜನ ನಮ್ಮನ್ನು ಬೆಳೆಸಿದವರು. ನೀವು ವೀಕ್ಷಕರೆಲ್ಲ ನೋಡ್ಲಿಕ್ಕಲ್ಲಿ ನಾವಿಲ್ಲಿ ನಾವು ಈ ಒಂದು ಸುದ್ದಿ ಸಾಯಿ ಸ್ಮೃತಿ ವಾಚನ ಮಾಡ್ತೀವಿ. ಅದೇ ರೀತಿ ಅಲ್ವಾ, ಎಲ್ಲ ಜನಗಳದ್ದು ಜನಗಳಿಗೆ ಕೊಡ್ತಕ್ಕಂಥದ್ದನ್ನು ಅದನ್ನು ದಿವಾಳಿ ಅಂತ ಕರೀತಾರೆ. ಬಹಳ ಅಲ್ಲಿ ಉತ್ತರ ಪ್ರದೇಶ ಕಡೆಯಲ್ಲಿ ಇದನ್ನು ಚೆನ್ನಾಗಿ ಆಚರಣೆ ಮಾಡ್ತಾರೆ, ಬಹಳ ಚೆನ್ನಾಗಿ ಆಚರಣೆ. ವರ್ಷಕ್ಕೊಂದೇ ಹಬ್ಬ ಅದು, ಉತ್ತಮವಾದ ಹಬ್ಬ. ಅಂದರೆ ಬ್ಯಾಲೆನ್ಸಿಂಗ್, ಅಕೌಂಟೆನ್ಸಿ ಮುಗಿಸೋದು, ಬ್ಯಾಲೆನ್ಸ್ ಶೀಟ್ ಹಾಕ್ತಕ್ಕಂಥದ್ದು. ಅದಾದಮೇಲೆ ಬರ್ತಕ್ಕಂಥದ್ದು ಮುಂದೆ ಹೇಳ್ತೀನಿ, ಬಲಿಪಾಡ್ಯಮಿ ಬಗ್ಗೆ ಏನೋ ಒಂದು ಕತೆ ಇದೆ ಹೇಳ್ತೀನಿ. ಮತ್ತು ದೀಪಾವಳಿ ಬಗ್ಗೆ ಇನ್ನೂ ಒಂದು ಕತೆ ಇದೆ. ಇನ್ನು ಮತ್ತು ಅಮಾವಾಸ್ಯೆ ದಿನ ಆಗ್ತಕ್ಕಂಥದ್ದು ಕೇದಾರೇಶ್ವರ ವ್ರತ ಅಂತ ಮಾಡ್ತಾರೆ. ನೋಡಿ, ಎಷ್ಟು ಎಷ್ಟು ರೀತಿ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿರ್ತಕ್ಕಂಥ ಶಿವಯೋಗ ಅಂದರೆ ಈ ಒಂದು ಈ ಸನಾತನ ಧರ್ಮದಲ್ಲಿ ಮಾತ್ರ. ಅವನ ಇಷ್ಟ ಬಂದ ದೇವತೆಯನ್ನು ಇಷ್ಟ ಬಂದ ರೀತಿಯಲ್ಲಿ ಪೂಜೆ ಮಾಡ್ಕೋಬೋದು. ಅವನು ಬೇಡರ ಕಣ್ಣಪ್ಪನ ಕಣ್ಣೇ ತೆಗೆದುಕೊಟ್ಬಿಟ್ಟ ಅಲ್ವಾ, ಅವನಾರು ಶಿಬಿ ಮೈಯೆಲ್ಲ ಪಾರ್ಟಿಗಳು ಕೊಯ್ದು ಕೊಟ್ಬಿಟ್ಟ. ಅವನು ಅವನ ಪ್ರೀತಿ, ಅವನೊಂದು ಭಕ್ತಿಗಾಗಿ ಯಾವುದೇ ಬಾಂಡಿಂಗ್ ಇಲ್ಲ, ಹಿಂಗೆ ಕೂತ್ಕೋಬೇಕು, ಹಾಗೆ ಕೂತ್ಕೋಬೇಕು, ಹಿಂಗೆ ಹೇಳಬೇಕು ಅಂತೇನಿಲ್ಲ ನಮ್ಮಲ್ಲಿ, ಇದೇ ಮಂತ್ರ ಹೇಳಬೇಕಂತೇನಿಲ್ಲ. ಪ್ರೀತಿ, ದೇವರು ಎಲ್ಲವನ್ನ ಸಮವಾಗಿ ತೆಗೆದುಕೊಳ್ತಾನೆ ಅಂತಕ್ಕಂಥ ಒಂದು ಉತ್ತಮ ಸಿದ್ಧಾಂತ ಇರ್ತಕ್ಕಂಥದ್ದು. ಇಲ್ಲಿ ಈ ದಿನ ನಿಮಗೆ ನರಕ ಚತುರ್ಥಿ ಬಗ್ಗೆ ವಿವರಣೆ ಕೊಟ್ಟಿದ್ದೇನೆ. ಮತ್ತು ನಾಳೆ ದಿನ ಮತ್ತೆ ಇನ್ನೂ ಒಂದು ಎಪಿಸೋಡ್ ಮಾಡ್ತೀವಿ. ಅದರಲ್ಲಿ ಅಮಾವಾಸ್ಯೆ ಎರಡು ಭಾಗ ಬರ್ತದೆ. ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥದ್ದು ಒಂದು ಒಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ ಏನಪ್ಪ ಅಂದರೆ ಅದನ್ನು ಕೇದಾರೇಶ್ವರ ವ್ರತ ಅಂತ ಮಾಡ್ತಾರೆ. ಅದು ಎರಡನೇ ಭಾಗ, ಅದನ್ನು ಇನ್ನೊಂದು ಎಪಿಸೋಡಲ್ಲಿ ಮಾಡ್ತೀನಿ. ಹಾಗೆ ಬಲಿಪಾಡ್ಯಂ ಅಂದ್ರೇನು, ಅದರ ವಿಶೇಷತೆ ಏನು ಅನ್ನೋದನ್ನು ಇನ್ನು ಅದೇ ಭಾಗದಲ್ಲಾದರೂ ಮುಗಿಸ್ಬೋದು, ಇಲ್ಲದ್ರೆ ಸಾಧ್ಯವಾದರೆ ಇನ್ನೊಂದು ಭಾಗದಲ್ಲಿ ಹೇಳ್ತೀನಿ ಆದ್ಮೇಲೆ. ಇದು ಈ ದಿನದ ನರಕ ಚತುರ್ದಶಿ ಮತ್ತು ದೀಪಾವಳಿ ನೀರು ತುಂಬುವ ಹಬ್ಬದ ಪ್ರಾರಂಭದ ವಿವರಣೆ ಆಗಿರ್ತದೆ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರು, ನಾವು ಕೇಳ್ತಕ್ಕಂಥ ವಿಷಯಗಳು ತಮಗೆ ಇಷ್ಟವಾದ ಪಕ್ಷದಲ್ಲಿ ಲೈಕ್ ಮಾಡಿ, ದಯವಿಟ್ಟು ತಾವು ಶೇರ್ ಮಾಡಿ, ಗ್ರೂಪ್ಸಿಗೆ ಶೇರ್ ಮಾಡಿ, ಜನಗಳಿಗೆ ವಿಷಯ ತಿಳಿಯಲಿ. ಏನೋ ನಾವು ವಿಷಯಗಳು ಭಾಳ ನಿರ್ಭಯವಾಗಿ ಭಾಳ ಚೆನ್ನಾಗಿ ಹೇಳ್ತೀವಿ ವಿಷಯಗಳು, ಅದನ್ನೆಲ್ಲ ಎಲ್ರಿಗೂ ತಿಳಿ ತಿಳ್ಕೊಳ್ಳೋ ವಿಷಯ ಏನಿದೆ ಅಂತ. ಅದಾದಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಫಾಲೋ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಸಂಸ್ಥೆ ಉನ್ನತ ಮಟ್ಟಕ್ಕೆ ಹೋಗ್ತದೆ, ಇನ್ನೂ ಒಳ್ಳೊಳ್ಳೆ ಉತ್ತಮ ಉತ್ತಮವಾದ ವಿಷಯಗಳು ಹೇಳ್ತೀವಿ ಅಂಥೇಳಿ ಈ ದಿನದ ಒಂದು ಸಾಯಿ ಸ್ಮೃತಿಯ ದೀಪಾವಳಿಯ ಪ್ರಥಮ ಭಾಗವನ್ನು ಮುಗಿಸ್ತಾ ಇದ್ದೀವಿ. ಓಂ ಶ್ರೀ ಸಾಯಿರಾಮ್.